ಎಲ್ಲರಿಗೂ ನಮಸ್ಕಾರ. ತಾಯಂದಿರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ತಾಯಿಯವರ ಬಗ್ಗೆ ಬರೆದಂಥ ಒಂದು ಹಾಡನ್ನು ನಾನು ಈಗ ಹೇಳ್ತಾ ಇದ್ದೇನೆ. ಅವ್ವ ಹೇಳಿದ ನೆನಪು ಕಾಡತಾವವ್ವ ಇವತ್ತು, ಅಟಪಟ ಆಡಿದಾಗ ಹಾಡಿನ ಕುಣಿದಾಗ ದೃಷ್ಟಿಯ ತೆಗೆದದ್ದೋ ಅವ್ವ ಹೇಳಿದ ನೆನಪು. ಕಣ್ಣನೆದರು ಆದಾಗ ಕಾಲ್ದೋಳಿ ತೆಗೆದದ್ದು, ಕಸರಿಕೆ ಬಂದಾಗ ತಾಯತ ಕಟ್ಟಿದ್ದು ಅವ್ವ ಹೇಳಿದ ನೆನಪೋ ಕಾಡತಾವವ್ವ ಇವತ್ತು. ತುಂಟ ತನಕ ಬ್ಯಾಸೊತ್ತು ತಂಟೆ ತಕರಾರು ಬ್ಯಾಡಂತ ಕುರಿಕಾಯಕ ಕಳಸಿದ್ದು ಅವ್ವ ಹೇಳಿದ ನೆನಪು. ಹರಕೆಯ ಹೊತ್ತಗೊಂಡು ಬಂದು ಬಳಗ ಕೂಡಿಕೊಂಡು ಬ್ಯಾಟಿಯ ಮಾಡಿದ್ದು ಅವ್ವ ಹೇಳಿದ ನೆನಪು. ಮೈತಿಕ್ಕಿ ತೊಳೆಯುವಾಗ ಬಡಕಲು ದೇಹವ ಕಂಡು ಮರ ಮರ ಮರಗಿದ್ದು ಅವ್ವ ಹೇಳಿದ ನೆನಪು. ಕದ್ದು ತಂದ ಬೆಣ್ಣೆಯು ಸಿಂಬ್ಯಾಗ ಕರಗಿತ್ತು, ಬಟ್ಟೆ ನೆಕ್ಕೋದ ನೋಡಿ ನನ್ನವ್ವ ನಕ್ಕಿದ್ದು ಅವ್ವ ಹೇಳಿದ ನೆನಪು ಕಾಡತಾವವ್ವ ಇವತ್ತು. ಅವ್ವ ಹೇಳಿದ ನೆನಪೋ, ಅವ್ವ ಹೇಳಿದ ನೆನಪೋ ಕಾಡತಾವವ್ವ ಇವತ್ತು, ಕಾಡತಾವವ್ವ ಇವತ್ತು, ಕಾಡತಾವವ್ವ ಇವತ್ತು. ಎಲ್ಲರಿಗೆ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ತಾಯಂದಿರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ತಾಯಿಯವರ ಬಗ್ಗೆ ಬರೆದಂಥ ಒಂದು ಹಾಡನ್ನು ನಾನು ಈಗ ಹೇಳ್ತಾ ಇದ್ದೇನೆ. ಅವ್ವ ಹೇಳಿದ ನೆನಪು ಕಾಡತಾವವ್ವ ಇವತ್ತು, ಅಟಪಟ ಆಡಿದಾಗ ಹಾಡಿನ ಕುಣಿದಾಗ ದೃಷ್ಟಿಯ ತೆಗೆದದ್ದೋ ಅವ್ವ ಹೇಳಿದ ನೆನಪು. ಕಣ್ಣನೆದರು ಆದಾಗ ಕಾಲ್ದೋಳಿ ತೆಗೆದದ್ದು, ಕಸರಿಕೆ ಬಂದಾಗ ತಾಯತ ಕಟ್ಟಿದ್ದು ಅವ್ವ ಹೇಳಿದ ನೆನಪೋ ಕಾಡತಾವವ್ವ ಇವತ್ತು. ತುಂಟ ತನಕ ಬ್ಯಾಸ್ವತ್ತು ತಂಟೆ ತಕರಾರು ಬ್ಯಾಡಂತ ಕುರಿಕಾಯಕ ಕಳಸಿದ್ದು ಅವ್ವ ಹೇಳಿದ ನೆನಪು. ಹರಕೆಯ ಹೊತ್ತಕೊಂಡು ಬಂದು ಬಳಗ ಕೂಡಿಕೊಂಡು ಬ್ಯಾಟಿಯ ಮಾಡಿದ್ದು ಅವ್ವ ಹೇಳಿದ ನೆನಪು. ಮೈತಿಕ್ಕಿ ತೊಳೆಯುವಾಗ ಬಡಕಲು ದೇಹವ ಕಂಡು ಮರಮರ ಮರಗಿದ್ದು ಅವ್ವ ಹೇಳಿದ ನೆನಪು. ಕದ್ದು ತಂದ ಬೆಣ್ಣೆಯು ಸಿಂಬ್ಯಾಗ ಕರಗಿತ್ತು, ಬಟ್ಟೆ ನೆಕ್ಕೋದ ನೋಡಿ ನನ್ನವ್ವ ನಕ್ಕಿದ್ದು ಅವ್ವ ಹೇಳಿದ ನೆನಪು ಕಾಡತಾವವ್ವ ಇವತ್ತು. ಅವ್ವ ಹೇಳಿದ ನೆನಪೋ, ಅವ್ವ ಹೇಳಿದ ನೆನಪೋ ಕಾಡತಾವವ್ವ ಇವತ್ತು, ಕಾಡತಾವವ್ವ ಇವತ್ತು, ಕಾಡತಾವವ್ವ ಇವತ್ತು. ಎಲ್ಲರಿಗೆ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ತಾಯಂದಿರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ತಾಯಿಯವರ ಬಗ್ಗೆ ಬರೆದಂಥ ಒಂದು ಹಾಡನ್ನು ನಾನು ಈಗ ಹೇಳ್ತಾ ಇದ್ದೇನೆ. ಅವ್ವ ಹೇಳಿದ ನೆನಪು ಕಾಡತಾವವ್ವ ಇವತ್ತು, ಅಟಪಟ ಆಡಿದಾಗ ಹಾಡಿನ ಕುಣಿದಾಗ ದೃಷ್ಟಿಯ ತೆಗೆದದ್ದೋ ಅವ್ವ ಹೇಳಿದ ನೆನಪು. ಕಣ್ಣನೆದರು ಆದಾಗ ಕಾಲ್ದೋಳಿ ತೆಗೆದದ್ದು, ಕಸರಿಕೆ ಬಂದಾಗ ತಾಯತ ಕಟ್ಟಿದ್ದು ಅವ್ವ ಹೇಳಿದ ನೆನಪೋ ಕಾಡತಾವವ್ವ ಇವತ್ತು. ತುಂಟ ತನಕ ಬ್ಯಾಸೊತ್ತು ತಂಟೆ ತಕರಾರು ಬ್ಯಾಡಂತ ಕುರಿಕಾಯಕ ಕಳಸಿದ್ದು ಅವ್ವ ಹೇಳಿದ ನೆನಪು. ಹರಕೆಯ ಹೊತ್ತಕೊಂಡು ಬಂದು ಬಳಗ ಕೂಡಿಕೊಂಡು ಬ್ಯಾಟಿಯ ಮಾಡಿದ್ದು ಅವ್ವ ಹೇಳಿದ ನೆನಪು. ಮೈತಿಕ್ಕಿ ತೊಳೆಯುವಾಗ ಬಡಕಲು ದೇಹವ ಕಂಡು ಮರ ಮರ ಮರಗಿದ್ದು ಅವ್ವ ಹೇಳಿದ ನೆನಪು. ಕದ್ದು ತಂದ ಬೆಣ್ಣೆಯು ಸಿಂಬ್ಯಾಗ ಕರಗಿತ್ತು, ಬಟ್ಟೆ ನೆಕ್ಕೋದ ನೋಡಿ ನನ್ನವ್ವ ನಕ್ಕಿದ್ದು ಅವ್ವ ಹೇಳಿದ ನೆನಪು ಕಾಡತಾವವ್ವ ಇವತ್ತು. ಅವ್ವ ಹೇಳಿದ ನೆನಪು. ಅವ್ವ.